ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಅಹಂಕಾರ. ರಾಜೀವ್ ಇಂಜಿನಿಯರ್ ಕೆಲಸ ಮಾಡುತ್ತಿದ್ದ. ಅವನ ಹೆಂಡತಿ ಸುಜಾತ. ಅವರಿಬ್ಬರಿಗೆ ಒಬ್ಬ ಮಗನಿದ್ದ, ರಾಹುಲ್. ರಾಜೀವ್ನ ತಂದೆ ತಾಯಿಯೊಂದಿಗೆ ತುಂಬು ಕುಟುಂಬದಲ್ಲಿ ಸಂತೋಷದಲ್ಲಿ ಜೀವನ ಸಾಗಿಸುತ್ತಿದ್ದನು. ಅಷ್ಟರಲ್ಲಿ ರಾಜೀವನ ಕೆಲಸದಲ್ಲಿ ಅವನಿಗೆ ಬಡ್ತಿ ದೊರಕಿ ವಿದೇಶಕ್ಕೆ ಹೋಗುವ ಅವಕಾಶ ದೊರೆತಿತ್ತು. ಈ ವಿಷಯವನ್ನು ಮನೆಯಲ್ಲಿ ತಿಳಿಸಿದಾಗ ಎಲ್ಲರಿಗೂ ತುಂಬ ಸಂತೋಷವಾಗಿತ್ತು. ಸುಜಾತ ಕುಣಿದು ಕುಪ್ಪಳಿಸಿದ್ದಳು. ರಾಜೀವ್ ಹೋಗಿ ಅಲ್ಲಿ ಸೆಟಲ್ ಆದರೆ ನಂತರ ನಾವು ಕೆನಡಾ ಹೋಗಬಹುದು ಎಂದು ಲೆಕ್ಕಾಚಾರ ಹಾಕುವಳು. ರಾಜೀವನ ತಂದೆ ತಾಯಿಗೆ ಮಗ ತಮ್ಮನ್ನು ಬಿಟ್ಟು ದೂರ ಹೋಗುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಇದೆಲ್ಲದರ ಮಧ್ಯೆ ತಮಗೂ ವಯಸ್ಸಾಗಿದೆ, ಮನೆಯನ್ನು ಬೇಕಾದ ರೀತಿಯಲ್ಲಿ ಮುಂದುವರೆಸಲು ಸಾಧ್ಯವಾಗುವುದಿಲ್ಲ ಎಂದು ಇಬ್ಬರೂ ತೀರ್ಮಾನಿಸಿಕೊಂಡು ಮಗನ ಹೆಸರಿಗೆ ಮನೆ ತೋಟ ಬರೆದುಕೊಡುವರು. ಇದನ್ನೆಲ್ಲ ನೋಡಿ ಸುಜಾತ ಇನ್ನೂ ಸಂತೋಷಗೊಂಡಿದ್ದಳು. ಅತ್ತೆ ಮಾವ, ಈ ಮನೆ ನಿಮ್ಮ ಹೆಸರಿನಲ್ಲಿದ್ದರೆ ಏನು ತೊಂದರೆ ಇಲ್ಲ, ನಾವೆಲ್ಲರೂ ಜೊತೆಯಾಗಿ ಸಂತೋಷದಲ್ಲಿ ಇದ್ದರೆ ಸಾಕು ಎನ್ನುವಳು. ಅತ್ತೆಯು ಅವಳ ಪ್ರೀತಿ ಮಾತಿಗೆ, ಇಲ್ಲ ಸುಜಾತ, ನಮಗೂ ವಯಸ್ಸಾಗುತ್ತಾ ಬಂದಿದೆ, ನಮಗೆ ರಾಜೀವ ಒಬ್ಬನೇ ಮಗ, ಹೀಗಿರುವಾಗ ಮನೆ ಅವನ ಹೆಸರಿನಲ್ಲಿದ್ದರೆ ಚೆನ್ನ. ಅವನು ಅದನ್ನು ಲೋನ್ ಪಡೆದು ನವೀಕರಿಸಿ ಇಟ್ಟುಕೊಂಡರೆ ಮನೆಯ ರೂಪವೇ ಬದಲಾಗುತ್ತೆ, ಅದಕ್ಕೋಸ್ಕರ ಅವನ ಹೆಸರಿಗೆ ಮಾಡಿದ್ದೇವೆ ಎನ್ನುವರು. ಮಾರನೇ ದಿನ ಎಲ್ಲರೊಂದಿಗೆ ಬೀಳ್ಕೊಟ್ಟು ರಾಜೀವ್ ಕೆನಡಾ ತೆರಳಿದ್ದ. ಹೀಗೆ ದಿನ ಕಳೆದಂತೆ ರಾಜೀವ್ ಕೆನಡಾಗೆ ಹೋಗಿ ಒಂದು ವರ್ಷ ಕಳೆದಿತ್ತು. ಸುಜಾತಾಳ ಮಾವನಿಗೆ ಅದೊಂದು ದಿನ ರಾತ್ರಿ ತುಂಬ ಕೆಮ್ಮು ಶುರುವಾಗಿತ್ತು. ಸುಜಾತ ನಿದ್ದೆ ಕಣ್ಣಿನಿಂದ ಎದ್ದು ಬಂದು ಅವರಿದ್ದ ರೂಮಿಗೆ ತೆರಳುವಳು. ಅಲ್ಲ ಅತ್ತೆ, ಮಾವ ಇಷ್ಟೊಂದು ಕೆಮ್ಮುತ್ತಿದ್ದಾರೆ, ಅವರಿಗೆ ಏನಾದರೂ ಸಿರಪ್ ಕೊಡಿ ಎನ್ನುವಾಗ ಅತ್ತೆಯು, ಕೊಡುತ್ತಿದ್ದೇನೆ ಸುಜಾತ, ಕೆಮ್ಮು ನಿಲ್ಲುತ್ತಿಲ್ಲ, 2 ದಿನಗಳಿಂದ ಕೆಮ್ಮು ಶುರುವಾಗಿದೆ, ಒಮ್ಮೆ ಆಸ್ಪತ್ರೆಗೆ ಅವರನ್ನು ಕರೆದುಕೊಂಡು ಹೋಗು ಎನ್ನುವರು. ನೋಡಿ ಅತ್ತೆ, ಈಗ ನನ್ನ ಬಳಿ ಹಣವಿಲ್ಲ, ಏನಾದರೂ ಸಿರಪ್ ಕೊಟ್ಟು ವಿಕ್ಸ್ ಹಚ್ಚಿ ಎಲ್ಲ ಸರಿ ಹೋಗುತ್ತೆ ಎನ್ನುವಾಗ ಅತ್ತೆಯು ಬೇಸರದಿಂದ ಅವಳನ್ನೇ ನೋಡುವರು.
ಎಷ್ಟೊಂದು ಬದಲಾಗಿ ಬಿಟ್ಟಿದ್ದಾಳೆ ನಮ್ಮ ಸೊಸೆ ಎಂದುಕೊಳ್ಳುವರು. ರಾತ್ರಿ ಇಡೀ ಅತ್ತೆಯು ತನ್ನ ಪತಿಯ ಸೇವೆ ಮಾಡಿದ್ದರಿಂದ ಬೆಳಗಾಗುತ್ತಲೇ ನಿದ್ದೆ ಹತ್ತಿತ್ತು. ಅಷ್ಟರಲ್ಲಿ ಸುಜಾತ ಕೋಪದಿಂದ ರೂಮಿಗೆ ಬಂದು, ಅತ್ತೆ ಎದ್ದೇಳಿ, ಎಷ್ಟೊಂದು ನಿದ್ದೆ ಮಾಡುತ್ತೀರಾ ಸಣ್ಣ ಮಕ್ಕಳಂತೆ, ಇಷ್ಟೊಂದು ವಯಸ್ಸಾಗಿದೆ, 8 ಗಂಟೆ ತನಕ ನಿದ್ದೆ ಮಾಡುತ್ತೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ಲವೇ? ಮಗನಿಗೆ ಶಾಲೆಗೆ ಲೇಟಾಗುತ್ತೆ, ಬೇಗ ಎದ್ದು ಬಂದು ತಿಂಡಿಗೆ ತಯಾರಿ ಮಾಡಿ ಎಂದು ಗುಡುಗುತ್ತಾ ಹೋಗುವಳು. ಅಷ್ಟರಲ್ಲಿ ಪತಿಯು, ಹೋಗು ಬೇಗ ತಿಂಡಿ ರೆಡಿ ಮಾಡಿಕೊಡು, ಇಲ್ಲದಿದ್ದರೆ ಅವಳ ಇನ್ನೊಂದು ಮುಖ ನೋಡಬೇಕಾಗುತ್ತದೆ ಎನ್ನುವಾಗ ಸರಿ ಎಂದು ಮೆಲ್ಲನೆ ಎದ್ದು ಅಡುಗೆ ರೂಮಿಗೆ ಹೋಗುವರು. ತಿಂಡಿ ರೆಡಿಯಾಗುತ್ತಲೇ ಮೊಮ್ಮಗ ಬಂದು, ಅಜ್ಜಿ ನನಗೆ ಇವತ್ತು ನೀವೇ ತುತ್ತು ನೀಡಬೇಕು ಎನ್ನುವಾಗ ಸರಿ ಬಾ ಕಂದ ಎಂದು ಅವನನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ತಿನ್ನಿಸುವರು. ಅಷ್ಟರಲ್ಲಿ ಸುಜಾತ ಅಲ್ಲಿಗೆ ಬಂದು, ನಿಮ್ಮ ಕೊಳಕಾದ ಕೈಯನ್ನು ತೊಳೆಯದೆ ಅವನಿಗೆ ತಿನ್ನಿಸುತ್ತಿದ್ದೀರಲ್ಲ, ನಾಚಿಕೆಯಾಗೋದಿಲ್ಲವಾ ಎನ್ನುವಾಗ, ಇಲ್ಲಮ್ಮ ಸುಜಾತ, ನಾನು ಕೈ ತೊಳೆದುಕೊಂಡೇ ಬಂದಿದ್ದೇನೆ ಎನ್ನುವರು. ಓಹೋ, ಇದಕ್ಕೇನು ಕಮ್ಮಿ ಇಲ್ಲ, ಹೋಗು ರಾಹುಲ್, ನೀನು ತಟ್ಟೆಗೆ ಬೇರೆ ತಿಂಡಿ ಹಾಕಿ ತಿನ್ನು, ಯಾಕೆ ನಿನ್ನಿಂದ ತಿನ್ನಲು ಸಾಧ್ಯವಿಲ್ಲವಾ ಎಂದು ಗದರಿಸುವಳು. ರಾಹುಲ್ ಭಯದಿಂದ ಮತ್ತು ಬೇಸರದಿಂದಲೇ ಒಳ ಹೋಗುವನು. ಸುಜಾತ ಮಾವನಿಗೆ ಕೆಮ್ಮು ದಿನೇ ದಿನೇ ಹೆಚ್ಚಾಗುತ್ತಿದೆ, ನನ್ನ ಬಳಿ ಹಣವಿಲ್ಲ, ನೀನಾದರೂ ಒಮ್ಮೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗು, ರಾತ್ರಿ ಇಡೀ ಕೆಮ್ಮಿನಿಂದ ಅವರು ಸುಸ್ತಾಗಿದ್ದಾರೆ ಎನ್ನುವಾಗ, ಈಗ ನನ್ನ ಹತ್ತಿರ ಹಣವಿಲ್ಲ, ಎಷ್ಟು ಸಾರಿ ಹೇಳೋದು, ಅವರಿಗೆ ಏನಾದರೂ ಕಷಾಯ ಮಾಡಿ ಕೊಡಿ ಎನ್ನುತ್ತಾ ರೆಡಿಯಾಗಿ ಲೇಡೀಸ್ ಕ್ಲಬ್ಬಿಗೆ ಹೋಗುವಳು. ಅವಳು ಹೋದ ನಂತರ ಪತಿಯು ಬಳಿ ಬಂದು, ನೀನು ಯಾಕೆ ಈಗ ಔಷಧಿಗೆ ಅವಳೊಂದಿಗೆ ಹಣ ಕೇಳುತ್ತೀಯ? ಅವಳು ಹಣ ಕೊಡೋದೂ ಇಲ್ಲ. ರಾಜೀವ ಕರೆ ಮಾಡಿದಾಗ ಹಣ ಕೊಟ್ಟಿದ್ದೆ ಅಂತ ಸುಮ್ಮನೆ ಹೇಳುತ್ತಾಳೆ. ಆದ್ದರಿಂದ ನನ್ನ ತಮ್ಮನಿಗೆ ಕರೆ ಮಾಡು, ಅವನಾದರೂ ಔಷಧಿಗೆ ಹಣ ಕೊಡುತ್ತಾನೆ, ಆಮೇಲೆ ರಾಜೀವನಿಂದ ಪಡೆದು ಅವನಿಗೆ ಕೊಡಬಹುದಂತೆ ಎಂದು ತಿಳಿಸುವರು. ಅದರಂತೆ ಅವರ ತಮ್ಮನಿಗೆ ಕರೆ ಮಾಡಿ ಹಣ ಪಡೆದುಕೊಂಡು ಆಸ್ಪತ್ರೆಗೆ ಹೋಗಿ ಬರುವರು. ಅವರು ಬರುವುದನ್ನೇ ನೋಡುತ್ತಾ ನಿಂತಿದ್ದ ಸುಜಾತ, ನಾನೇನಾದರೂ ಸ್ವಲ್ಪ ಮನೆಯಿಂದ ಹೊರ ಹೋದರೆ ಸಾಕು, ಇಬ್ಬರು ಸುತ್ತಾಡೋದಕ್ಕೆ ಅಂತ ಹೋಗಿಬಿಡುತ್ತಾರೆ. ಮನೆಯಲ್ಲಿ ಇಷ್ಟೊಂದು ಕೆಲಸ ರಾಶಿ ಬಿದ್ದಿದೆ, ಅದನ್ನು ಮಾಡದೆ ಅತ್ತೆಗೆ ಹೀಗೆ ಊರು ಸುತ್ತೋದು ಅಂದರೆ ತುಂಬ ಇಷ್ಟ ಅನ್ನಿಸುತ್ತೆ ಎನ್ನುವಾಗ ಅತ್ತೆಯು, ಇಲ್ಲಮ್ಮ ಸುಜಾತ, ಮಾವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದೆ ಎನ್ನುವರು.
ಅದಕ್ಕೆ ನಿಮಗೆ ಹಣ ಎಲ್ಲಿಂದ ಎನ್ನುವಾಗ ಇವರ ತಮ್ಮ ಬಂದು ಹಣ ನೀಡಿದ್ದ ಎನ್ನುವರು. ಓಹೋ, ಸೊಸೆ ಔಷಧಿಗೆ ಹಣ ನೀಡುತ್ತಿಲ್ಲ ಅಂತ ಊರಿಡೀ ಸಾರಿಕೊಳ್ಳುತ್ತಾ ಬಂದಿದ್ದೀರಾ, ನಿಮಗಿಂದು ಸರಿಯಾಗಿ ಬುದ್ಧಿ ಕಲಿಸುತ್ತೇನೆ ಎನ್ನುತ್ತಾ ಒಂದು ರಾಶಿ ಬಟ್ಟೆಯನ್ನು ತಂದು, ಇದೆಲ್ಲ ನನಗೆ ಒಗೆದು ಐರನ್ ಮಾಡಿ ಕೊಡಬೇಕು ಎಂದು ಕೋಪದಿಂದ ಒಳಹೋಗುವಳು. ಅಷ್ಟರಲ್ಲಿ ಮಾವ, ಅವಳು ಹೇಳಿದ ಕೆಲಸ ಮಾಡಿಲ್ಲದಿದ್ದರೆ ಅವಳು ರಣಚಂಡಿಯಾಗುತ್ತಾಳೆ ಎನ್ನುತ್ತಾ ಒಳಹೋಗುವರು. ಆದರೂ ಮಾವನಿಗೆ ಕೆಮ್ಮು ಸಂಪೂರ್ಣವಾಗಿ ಕಡಿಮೆಯಾಗಿರಲಿಲ್ಲ. ಸುಜಾತಾಳಿಗೆ ತುಂಬ ಕೋಪ ಬರುತ್ತಿತ್ತು. ಅತ್ತೆಯು ರಾಶಿ ಬಟ್ಟೆಗಳನ್ನೆಲ್ಲ ಒಗೆದು ಒಣಗಿಸಿ ಐರನ್ ಮಾಡಿ ತಂದು ಕೊಡುವರು. ಬಿಸಿಲಿನಲ್ಲಿ ಬಟ್ಟೆ ಒಗೆದ ಕಾರಣ ತುಂಬ ಆಯಾಸಗೊಂಡು ಹಾಗೆಯೇ ಅಲ್ಲಿಯೇ ಹಾಲಿನಲ್ಲಿದ್ದ ಸೋಫಾದಲ್ಲಿ ನಿದ್ದೆಗೆ ಜಾರುವರು. ಅಷ್ಟರಲ್ಲಿ ಸುಜಾತಾಳ ಗೆಳತಿ ಮನೆಗೆ ಬಂದಿದ್ದಳು. ಇದೇನು ಸುಜಾತ, ನಿಮ್ಮ ಮನೆಯಲ್ಲಿ ಕೆಲಸದವಳನ್ನು ಸೋಫಾದಲ್ಲಿ ಮಲಗಲು ಬಿಟ್ಟಿದ್ದೀರಲ್ಲ ಎನ್ನುವಾಗ ಸುಜಾತಳಿಗೆ ಸ್ವಲ್ಪ ಕಸಿವಿಸಿ ಎನ್ನಿಸಿತ್ತು. ಆದರೂ ಇವರು ನನ್ನ ಅತ್ತೆಯೆಂದು ತಿಳಿಸದೆ, ಹೌದು, ಕೆಲಸದವಳು ಬಂದು ಸೋಫಾದಲ್ಲೇ ಮಲಗಲು ಶುರು ಮಾಡಿದ್ದಾಳೆ ಎನ್ನುವಾಗ ಅತ್ತೆಯು ಅಲ್ಲಿಂದ ಎಚ್ಚರಗೊಳ್ಳುವರು. ಅವಳ ಮಾತಿಗೆ ಬೇಸರಗೊಂಡು, ಕ್ಷಮಿಸಮ್ಮ, ಆಯಾಸದಿಂದ ಇಲ್ಲಿ ನಿದ್ದೆ ಹೋಗಿದ್ದೆ ಎನ್ನುತ್ತಾ ಎದ್ದು ಒಳಗೆ ಹೋಗುವರು. ಅವಳ ಗೆಳತಿಯು, ನಿನ್ನ ಸ್ಥಾನದಲ್ಲಿ ನಾನೇನಾದರೂ ಇದ್ದಿದ್ದರೆ ಈ ಕೆಲಸದವಳ ಸೊಕ್ಕು ಮುರಿಯುತ್ತಿದ್ದೆ ಎನ್ನುತ್ತಾ ಇಬ್ಬರು ಜೋರಾಗಿ ನಗುವರು. ಅತ್ತೆಯು ಕಣ್ಣೀರು ಸುರಿಸುತ್ತಾ ತಮ್ಮ ಕೋಣೆಗೆ ಹೋದಾಗ ಅವರಿಬ್ಬರ ಮಾತನ್ನು ಕೇಳುತ್ತಾ ಪತಿಯು ಕಣ್ಣೀರು ಸುರಿಸುವರು. ಇವರ ಇಂತಹ ಚುಚ್ಚು ಮಾತು ಕೇಳಲಿಕ್ಕೋಸ್ಕರನ ನಾವು ಮಗನ ಹೆಸರಿಗೆ ಮನೆ ಕೊಟ್ಟಿದ್ದು. ರಾಜೀವನ ಹೆಸರಿಗೆ ಮನೆ ಕೊಡುವುದಕ್ಕೆ ಮುಂಚೆ ಸುಜಾತ ನಮ್ಮೊಂದಿಗೆ ಎಷ್ಟೊಂದು ಪ್ರೀತಿಯಿಂದ ಇದ್ದಳು. ಅವಳ ವರ್ತನೆಯೇ ಬದಲಾಗಿ ಹೋಗಿದೆ. ಆದರೆ ಅದೆಲ್ಲ ನಾಟಕವಾಗಿತ್ತು ಅಂತ ತಿಳಿಯುವಾಗ ಸಮಯ ತುಂಬ ಮುಂದಕ್ಕೆ ಓಡಿತ್ತು. ನಾನು ಸಾಕಷ್ಟು ಬಾರಿ ನಿನ್ನೊಂದಿಗೆ ಹೇಳಿದ್ದೆ, ಹೀಗೆ ಒಂದೇ ಬಾರಿಗೆ ಮನೆ ಮತ್ತು ತೋಟವನ್ನು ಅವರ ಹೆಸರಿಗೆ ಮಾಡೋದು ಬೇಡ, ತೋಟ ನಮ್ಮ ಹೆಸರಿನಲ್ಲಿಯೇ ಇರಲಿ ಎನ್ನುವಾಗ ನೀನು ನನ್ನ ಮಾತು ಕೇಳಲೇ ಇಲ್ಲ. ವಯಸ್ಸಾಗಿದೆ, ಅದನ್ನೆಲ್ಲ ನಮಗೆ ನೋಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಅಂತ ಹೇಳಿದ್ದೆ.
ಈಗ ನೋಡು, ಒಂದು ಔಷಧಿಗೂ ಅವಳೊಂದಿಗೆ ಕೈಚಾಚುವ ಅವಸ್ಥೆ. ತೋಟ ಇದ್ದಿದ್ದರೆ ಅದರಲ್ಲಿ ಬರುವ ಫಸಲನ್ನು ಮಾರಿ ಹಣ ಪಡೆಯುತ್ತಿದ್ದೆ. ಸಾಲದ್ದಕ್ಕೆ ಮನೆ ಕೆಲಸದವಳು ಅಂತ ಗೆಳತಿಯರೊಂದಿಗೆ ಹೇಳಿದ್ದಾಳೆ ಎಂದು ಕಣ್ಣೀರು ಸುರಿಸುವರು. ಅದೊಂದು ದಿನ ಸುಜಾತ ಮಗನ ಬರ್ತಡೇ ಇದ್ದ ಕಾರಣ ತನ್ನ ಕೆಲವು ಗೆಳತಿಯರನ್ನು ಮನೆಗೆ ಕರೆಸಿದ್ದಳು. ಅತ್ತೆ ಮಾವನನ್ನು ಮನೆಯ ಕೆಲಸದವರು ಎಂದು ಪರಿಚಯಪಡಿಸಿದ್ದಳು. ಮನೆಯಲ್ಲಿ ಪಾರ್ಟಿ ಇದ್ದ ಕಾರಣ ಇಡೀ ಮನೆಯನ್ನು ಕ್ಲೀನ್ ಮಾಡಿ ಗುಡಿಸಿ ಒರೆಸಲು ಆಜ್ಞೆ ಮಾಡಿದ್ದಳು. ಮಾವ ಕೂಡ ತನಗಾಗುವ ಮಟ್ಟದಲ್ಲಿ ಕೆಲಸ ಮಾಡುತ್ತಿದ್ದರು. ಇದರ ಮಧ್ಯೆ ಸುಜಾತಾಳಿಗೆ ರಾಜೀವ್ ಕರೆ ಮಾಡಿ ಬರ್ತಡೇಗೆ ಬರೋದಕ್ಕೆ ಸಾಧ್ಯವಿಲ್ಲ, ನನಗೆ ರಜೆ ಸಿಗಲಿಲ್ಲ ಎನ್ನುವಾಗ ಮುಖ ಊದಿಸಿಕೊಳ್ಳುವಳು. ಅಷ್ಟರಲ್ಲಿ ಸುಜಾತಾಳ ಗೆಳತಿಯರು ಮನೆಗೆ ಬರುವರು. ಅವರೆಲ್ಲರ ಮುಂದೆ ಸುಜಾತ ಅತ್ತೆ ಮಾವನನ್ನು ಎಷ್ಟು ಸಾಧ್ಯವಾಗುತ್ತದೆಯೋ ಆ ರೀತಿಯಲ್ಲಿ ಹೀಯಾಳಿಸುವಳು. ಮೊದಲೇ ಇಬ್ಬರಿಗೆ ತಾಕೀತು ಮಾಡಿದ್ದಳು, ಯಾವುದೇ ಕಾರಣಕ್ಕೂ ನೀವು ನನ್ನ ಅತ್ತೆ ಮಾವ ಎಂದು ನನ್ನ ಗೆಳತಿಯರ ಮುಂದೆ ತಿಳಿಸಬಾರದು. ಅವರಿಬ್ಬರು ಭಯದಿಂದ ಏನನ್ನೂ ತಿಳಿಸಿರುವುದಿಲ್ಲ. ಅತ್ತೆಯು ಕೊನೆಗೆ ಎಲ್ಲರೂ ಊಟಕ್ಕೆ ಕುಳಿತಾಗ ಅವರಿಗೆ ಬೇಕಾದ ತಿನಿಸುಗಳನ್ನು ತಂದು ಟೇಬಲ್ನಲ್ಲಿ ಇರಿಸುವರು. ಈಗ ನಡೆಯುತ್ತಿರುವ ಟ್ರೆಂಡ್ ತಾನೂ ಫಾಲೋ ಮಾಡಬೇಕು ಎಂದು ರಾಜೀವ್ ಮನೆಯಲ್ಲಿ ಯಾರಿಗೂ ತಿಳಿಸದೆ ರಾಹುಲ್ನ ಬರ್ತ್ಡೇ ಪಾರ್ಟಿಗೆ ಅಂತ ರಜೆ ಹಾಕಿ ಕೆನಡಾದಿಂದ ಸರ್ಪ್ರೈಸ್ ನೀಡಲು ಬಂದಿದ್ದ. ಬರುತ್ತಲೇ ಮನೆಯಲ್ಲಿ ಹಾಡಿನ ಶಬ್ದ ಕೇಳುವಾಗ ನನ್ನ ಮಗನ ಬರ್ತ್ಡೇ ಪಾರ್ಟಿ ತುಂಬ ಜೋರಾಗಿ ಮಾಡುತ್ತಿದ್ದಾಳೆ ಸುಜಾತ ಎಂದುಕೊಳ್ಳುತ್ತಾ ತನ್ನ ತಾಯಿಗೆ ಇಷ್ಟವಾದ ಜಿಲೇಬಿ ಮತ್ತು ತಂದೆಯ ಫೇವರಿಟ್ ಲಡ್ಡು ಪ್ಯಾಕ್ ಮಾಡಿಸಿ ತರುವನು. ಇನ್ನೇನು ಬಾಗಿಲು ತಟ್ಟಬೇಕು ಎನ್ನುವಾಗ ಒಳಗಿನಿಂದ ಸುಜಾತಾಳ ಮಾತು ಕಿವಿಗೆ ಅಪ್ಪಳಿಸಿತ್ತು. ಆ ಮಾತುಗಳನ್ನು ಕೇಳಿ ಅವನು ದಂಗಾಗಿ ಹೋಗಿದ್ದ. ಇವರಿಬ್ಬರಿಗೂ ವಯಸ್ಸಾಗಿದೆ ಅಂತ ಕೆಲಸಕ್ಕೆ ಇಟ್ಟುಕೊಂಡಿದ್ದೇನೆ. ಇವರಿಬ್ಬರು ನರಳಾಡಿಕೊಂಡು ಕೆಲಸ ಮಾಡೋದು ನೋಡಿದರೆ ನನಗೆ ತುಂಬ ಕೋಪ ಬರುತ್ತೆ. ಆದರೆ ಏನು ಮಾಡಲಿ, ಈಗಾಗಲೇ ನನ್ನಿಂದ ಅಡ್ವಾನ್ಸ್ ಹಣ ಅಂತ ಸಾಲವಾಗಿ ಪಡೆದುಕೊಂಡಿದ್ದಾರೆ. ಇವರಿಗೆ ಯಾವಾಗ ನೋಡಿದರೂ ಕೆಮ್ಮು, ಅದಕ್ಕೆ ಸಾಲ ಅಂತ ಕೊಟ್ಟಿದ್ದೇನೆ. ಅದನ್ನು ತೀರಿಸುವವರೆಗೆ ಇವರನ್ನು ಇಟ್ಟುಕೊಳ್ಳಬೇಕು. ನಂತರ ಇವರಿಬ್ಬರನ್ನು ಇಲ್ಲಿಂದ ಕಳುಹಿಸುತ್ತೇನೆ. ವಯಸ್ಸಾದವರನ್ನು ಕೆಲಸಕ್ಕೆ ಇಟ್ಟುಕೊಂಡರೆ ತುಂಬ ಕಷ್ಟ ಎನ್ನುವಾಗ ಸುಜಾತಾಳ ಗೆಳತಿಯರು ಜೋರಾಗಿ ನಗುವರು.
ರಾಜೀವ್ಗೆ ಆಕಾಶವೇ ಕಳಚಿ ತಲೆಗೆ ಬಿದ್ದಂತೆ ಎನಿಸಿತ್ತು. ಕಿಟಕಿಯಲ್ಲಿ ಮೆಲ್ಲನೆ ನೋಡುವಾಗ ಗೆಳತಿಯರು ಊಟ ಮಾಡಿ ಎದ್ದ ನಂತರ ರಾಜೀವನ ತಂದೆಯು ಟೇಬಲ್ ಒರೆಸುತ್ತಿದ್ದರು. ಅವನ ಎದೆಗೆ ಚೂರಿ ಇರಿದಂತಾಗಿತ್ತು. ತನ್ನ ತಂದೆಗೆ ಇಂತಹ ಪರಿಸ್ಥಿತಿಯೇ? ಬೇಕಂತಲೇ ಕಾಲಿಂಗ್ ಬೆಲ್ ಕೋಪದಿಂದ ಪ್ರೆಸ್ ಮಾಡುವನು. ಯಾರು ಬಂದಿರಬಹುದು ಎಂದು ಕುತೂಹಲದಿಂದ ಸುಜಾತ ಬಾಗಿಲು ತೆರೆಯುವಾಗ ಅಲ್ಲಿ ರಾಜೀವ್ ನಿಂತಿದ್ದನು. ರಾಜೀವ್ ಆಗತಾನೇ ಬಂದಿದ್ದನ್ನು ನೋಡಿ ಸುಜಾತ ಬೆವತು ಹೋಗುವಳು. ಕೂಡಲೇ ಒಳಬಂದು ಅತ್ತೆ ಮಾವನನ್ನು ರೂಮಿಗೆ ಹೋಗುವಂತೆ ತಿಳಿಸುವಾಗ ಅವಳನ್ನು ತಡೆಯುವನು ರಾಜೀವ್. ಅಷ್ಟರಲ್ಲಿ ಅಲ್ಲಿ ಬಂದಿದ್ದ ಅವಳ ಎಲ್ಲ ಗೆಳತಿಯರು ರಾಜೀವನನ್ನು ನೋಡಿ, ಅರೆ ಸುಜಾತ, ನಿನ್ನ ಪತಿ ನಿನಗೆ ಸರ್ಪ್ರೈಸ್ ಮಾಡಿದ್ದಾರೆ ನೋಡು. ಇಂತಹ ಸನ್ನಿವೇಶದಲ್ಲಿ ನೀನು ಸಂತೋಷ ಪಡುವ ಬದಲು ಯಾಕೆ ಗಾಬರಿಯಾಗಿದ್ದಾಯಾ ಎನ್ನುವಾಗ ಸುಜಾತ ಏನೊಂದು ಮಾತನಾಡೋದಿಲ್ಲ. ಅವರೆಲ್ಲರ ಮುಂದಿನಿಂದಲೇ ರಾಜೀವ್, ಅಪ್ಪ ಅಮ್ಮ, ನಿಮಗೆ ಇವಳು ಇಂತಹ ಪರಿಸ್ಥಿತಿ ತಂದು ಇಟ್ಟಿದ್ದಾಳೆ ಅಂತ ನಾನು ಒಮ್ಮೆಯೂ ಊಹಿಸಿಯೇ ಇರಲಿಲ್ಲ. ಇವಳಂತಹ ಕ್ರೂರ ಸೊಸೆ ಯಾರಿಗೂ ದೊರಕಲಾರದು ಎನ್ನುವಾಗ ಗೆಳತಿಯರಿಗೆ ಆಶ್ಚರ್ಯವಾಗಿತ್ತು. ಏನು, ಇವರಿಬ್ಬರು ಸುಜಾತಾಳ ಅತ್ತೆ ಮಾವನ? ಅಪ್ಪ, ನೀವು ವಾಸ ಮಾಡುತ್ತಿದ್ದ ಮನೆ, ತೋಟ, ಚಿನ್ನ ಎಲ್ಲ ಆಸ್ತಿಯನ್ನು ನನ್ನ ಹೆಸರಿಗೆ ಕೊಟ್ಟು ಇಂದು ನೀವು ಈ ರೀತಿ ಕೆಲಸದವರಂತೆ ನಿಲ್ಲಬೇಕಾದ ಪರಿಸ್ಥಿತಿ ಬಂದಿದೆ ಎಂದರೆ ಇವಳ ಅಹಂಕಾರ ಎಷ್ಟಿರಬಹುದು? ಸುಜಾತ ಅವನ ಬಳಿ ಬಂದು, ರಾಜೀವ್, ಅದು ಏನೆಂದರೆ ಎಂದು ಮಾತು ತೆಗೆದಾಗ ಪಟೀರ್ ಎಂದು ಕಪಾಳಕ್ಕೆ ಒಂದು ಬಾರಿಸುವನು. ನಂತರ ಅವರ ಗೆಳತಿಯ ಮುಂದೆ, ಇವಳ ಕೈಯಲ್ಲಿ ನೀವು ಸುರಕ್ಷಿತವಾಗಿರುತ್ತೀರಾ ಅಂತ ಅಂದುಕೊಂಡೆ ಅಪ್ಪ, ಆದರೆ ಇವಳು ಇಂತಹ ರಾಕ್ಷಸಿ ಅಂತ ನಾನು ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಕರೆ ಮಾಡಿದಾಗ ಅವರು ಹೊರಗೆ ಹೋಗಿದ್ದಾರೆ ಅಂತ ತಿಳಿಸುತ್ತಿದ್ದಳು. ಸಾಕಪ್ಪ ಸಾಕು, ಇವಳ ಸಹವಾಸವೇ ಬೇಡ. ನೋಡು ಸುಜಾತ, ಇನ್ನು ನನಗೆ ನಿನ್ನ ಅವಶ್ಯಕತೆ ಇಲ್ಲ. ನನ್ನ ಅಪ್ಪ ಅಮ್ಮನಿಗೆ ಬೆಲೆ ನೀಡದೆ ಇರುವವಳು ನನ್ನ ಹೆಂಡತಿಯೇ ಅಲ್ಲ. ಈಗಲೇ ನಿನ್ನ ಬಟ್ಟೆ ಬರೆ ಏನಿದೆ ಅದನ್ನು ತೆಗೆದು ನಿನ್ನ ಮನೆಗೆ ಹೋಗಬಹುದು. ಸಾಕು, ನಿನ್ನ ಸಂಬಂಧವೇ ಬೇಡ. ನನ್ನ ಮಗ ನಿನ್ನೊಂದಿಗೆ ಜೀವಿಸಿದರೆ ನಿನ್ನ ಎಲ್ಲ ಕೆಟ್ಟ ಬುದ್ಧಿಗಳನ್ನು ಕಲಿತು ಬಿಡುತ್ತಾನೆ. ನನ್ನ ತಂದೆ ತಾಯಿಯನ್ನು ಕೆಲಸದವರು ಎಂದು ಎಲ್ಲರಿಗೂ ಪರಿಚಯ ಮಾಡಿಸಿಕೊಟ್ಟೆ ಅಲ್ಲವಾ? ಯಾವುದೇ ಕಾರಣಕ್ಕೂ ನಿನಗೆ ನನ್ನ ಜೀವನದಲ್ಲಿ ಅವಕಾಶವಿಲ್ಲ. ನಿನ್ನ ಅಹಂಕಾರ ನಿನ್ನನ್ನು ಈ ಪರಿಸ್ಥಿತಿಗೆ ತಂದು ತಲುಪಿಸಿದೆ ಎನ್ನುತ್ತಾ ಅವಳನ್ನು ಹೊರಗೆ ಕಳುಹಿಸುವನು. ಸುಜಾತ ಅವನೊಂದಿಗೆ ಕಾಲು ಹಿಡಿದು ಬೇಡಿಕೊಂಡರೂ ರಾಜೀವ್ ಅವಳ ಮಾತಿಗೆ ಕನಿಕರ ಪಡುವುದಿಲ್ಲ. ಅವಳ ಗೆಳತಿಯರು ಅವಳಿಗೆ ಸರಿಯಾಗಿ ಬೈದು ಅಲ್ಲಿಂದ ಜಾಗ ಖಾಲಿ ಮಾಡುವರು. ಮಾಡಿದ ತಪ್ಪಿಗೆ ಅವಳು ಕಣ್ಣೀರು ಸುರಿಸುತ್ತಾ ಅಲ್ಲಿಂದ ಹೊರ ಹೋಗುವಳು.
ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.